Hello friends, welcome back to Gruhiniya Kalike. Friends, ಇದನ್ನ ನಾನು ಡೌನ್ ಸಿಂಡ್ರೋಮ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ. ಮಕ್ಕಳಲ್ಲಿ ಬರುವಂತಹ ಬುದ್ಧಿಮಾಂದ್ಯತೆಯ ಬಗ್ಗೆ ನಿಮಗೆ ನನಗೆ ಗೊತ್ತಿರೋಷ್ಟು ನಿಮಗೆ ಡೀಟೇಲ್ ಅನ್ನ ಒದಗಿಸ್ತೀನಿ. ಬನ್ನಿ ಹಾಗಾದ್ರೆ ಡೌನ್ ಸಿಂಡ್ರೋಮ್ ಅಂದ್ರೆ ಏನು, ಅದರಿಂದ ಏನೇನು ಆಗುತ್ತೆ, ಯಾವ ರೀತಿ ಅದನ್ನ ನಾವು ನೋಡ್ಕೋಬೇಕು ಅಂತ ಹೇಳ್ತೀನಿ. ಡೌನ್ ಸಿಂಡ್ರೋಮ್ ಮಕ್ಕಳ ಬುದ್ಧಿಮಾಂದ್ಯತೆಗೆ ಕಾರಣವಾಗುವ ಒಂದು ಕ್ರೋಮೋಸೋಮ್ ಸಮಸ್ಯೆ ಅಂತಾನೆ ಹೇಳ್ಬೋದು. ಗರ್ಭಧಾರಣೆಯ ಮೊದಲ 3 ತಿಂಗಳ ಒಳಗೆ ಅಗತ್ಯ ಪರೀಕ್ಷೆಗಳನ್ನು ತಪ್ಪದೇ ಮಾಡಿಸಿಕೊಳ್ಳಬೇಕು. ಇದರಿಂದ ಮಗುವಿನ ಬುದ್ಧಿಮಾಂದ್ಯತೆಗೆ ಕಾರಣವಾಗುವಂತಹ ಕ್ರೋಮೋಸೋಮ್ ವ್ಯತ್ಯಾಸವನ್ನು ಆರಂಭದಲ್ಲೇ ಗುರುತಿಸಲು ಸಹಾಯವಾಗುತ್ತದೆ. ಏನಿದು ಡೌನ್ ಸಿಂಡ್ರೋಮ್ ಅಂತ ಕೇಳ್ತಿದ್ದೀರಾ ಅಂತ ಕೇಳೋದಾದ್ರೆ, ಮಕ್ಕಳಲ್ಲಿ ಜನ್ಮತಃ ಬರುವಂತಹ ಬುದ್ಧಿಮಾಂದ್ಯತೆಗಳಲ್ಲಿ ಇದು ಒಂದು. ಬೆಳವಣಿಗೆಯ ಹಂತದಲ್ಲಿ ಕ್ರೋಮೋಸೋಮ್ಗಳ ದೋಷದಿಂದ ಡೌನ್ ಸಿಂಡ್ರೋಮ್ ಉಂಟಾಗುತ್ತದೆ. ಹಾಗಾದ್ರೆ ಡೌನ್ ಸಿಂಡ್ರೋಮ್ ಬುದ್ಧಿಮಾಂದ್ಯತೆಗೆ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರ ದೇಹದ ಕೋಶಗಳಲ್ಲಿ 23 ಜೋಡಿ ಕ್ರೋಮೋಸೋಮ್ಗಳು ಇರುತ್ತದೆ. ಇವುಗಳಲ್ಲಿ ಇರುವ 30,000ದಷ್ಟು ಜೀನ್ಗಳು ವ್ಯಕ್ತಿಯ ಬುದ್ಧಿವಂತಿಕೆ, ಸ್ವಭಾವ, ಲಕ್ಷಣ ಗುಣಗಳನ್ನು ನಿರ್ಧರಿಸುತ್ತದೆ. ಆದರೆ ಡೌನ್ ಸಿಂಡ್ರೋಮ್ ಇರುವ ಮಕ್ಕಳ ಜೀವಕೋಶಗಳಲ್ಲಿ ಕ್ರೋಮೋಸೋಮ್ಗಳ ಸಂಖ್ಯೆ ವ್ಯತ್ಯಾಸ ಆಗಿರುತ್ತದೆ. ಈ ಒಂದೇ ಒಂದು ಏರುಪೇರು ಮಗುವಿನ ಮಾನಸಿಕ, ದೈಹಿಕ ಹಾಗೂ ಬೌದ್ಧಿಕ ಬೆಳವಣಿಗೆಯನ್ನು ಸಂಪೂರ್ಣವಾಗಿ ಏರುಪೇರು ಮಾಡಿಬಿಡುತ್ತದೆ. 800 ಮಕ್ಕಳಲ್ಲಿ ಒಬ್ಬರು ಇಂತಹ ಸ್ಥಿತಿಯಲ್ಲಿ ಹುಟ್ಟುತ್ತಾರೆ. ತಾಯಿಯ ವಯಸ್ಸು ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ತಾಯಿಯ ವಯೋಮಾನ ಅಧಿಕವಾದಂತೆ ಮಕ್ಕಳು ಈ ಸಮಸ್ಯೆಯಿಂದ ಹುಟ್ಟುವ ಸಾಧ್ಯತೆಯೂ ಸಹ ಹೆಚ್ಚಾಗುತ್ತದೆ. ಹಾಗಾದರೆ ಇಂತಹ ಮಕ್ಕಳನ್ನು ಗುರುತಿಸುವುದು ಹೇಗೆ? ಇಂತಹ ಮಕ್ಕಳ ಮುಖಚರ್ಯೆಯಲ್ಲಿ ಬದಲಾವಣೆ ಇರುತ್ತದೆ. ಸಾಮಾನ್ಯವಾಗಿ ಮೂಗು ಚಪ್ಪಟೆಯಾಗಿರುತ್ತದೆ, ಕಿವಿ ಸಣ್ಣದಾಗಿರುತ್ತದೆ, ಸಣ್ಣ ನಿಲುವು, ಸಣ್ಣ ಕುತ್ತಿಗೆ ಇರುತ್ತದೆ. ಆದರೆ ಡೌನ್ ಸಿಂಡ್ರೋಮ್ ಇರುವ ಎಲ್ಲ ಮಕ್ಕಳು ಈ ಎಲ್ಲ ಲಕ್ಷಣಗಳನ್ನು ಹೊಂದಿರುತ್ತಾರೆ ಎಂದು ಹೇಳಲಾಗದು. ಭ್ರೂಣಾವಸ್ಥೆಯಲ್ಲಿ ರೋಗ ಪತ್ತೆ ಹಚ್ಚುವುದು ಹೇಗೆ? 2 ಹಂತಗಳ ಪರೀಕ್ಷೆಯಿಂದ ಪತ್ತೆ ಹಚ್ಚಲಾಗುತ್ತದೆ. ಗರ್ಭಧಾರಣೆಯ 11ರಿಂದ 14 ವಾರಗಳ ಒಳಗೆ ಸ್ಕ್ಯಾನಿಂಗ್ ನಡೆಸುವುದರಿಂದ ಮಗುವಿನ ಬುದ್ಧಿಮಾಂದ್ಯತೆ ಇರುವುದು ಎಂಬುದು 80% ನಾವು ಖಚಿತಪಡಿಸಿಕೋಬಹುದು. ಎರಡನೇ ಹಂತದಲ್ಲಿ ರಕ್ತ ಪರೀಕ್ಷೆಯನ್ನು ನಡೆಸುವ ಮೂಲಕ 95%ರಷ್ಟು ಖಚಿತವಾಗಿ ತಿಳಿದುಕೊಳ್ಳಬಹುದು. ನಂತರ ಮಗುವಿನ ಕ್ರೋಮೋಸೋಮ್ ಪರೀಕ್ಷೆ ಮಾಡಿ ಈ ಬಗ್ಗೆ ಅಂತಿಮ ತೀರ್ಮಾನಕ್ಕೆ ಬರಲಾಗುತ್ತದೆ. ಹಾಗಾದರೆ ಮೊದಲನೇ ಮಗುವಿನಲ್ಲಿ ಡೌನ್ ಸಿಂಡ್ರೋಮ್ ಕಂಡು ಬಂದರೆ ಎರಡನೇ ಮಗುವಿಗೂ ಅಂತಹ ಅಪಾಯದ ಸಾಧ್ಯತೆ ಹೆಚ್ಚಿರುತ್ತದೆ. ಮೊದಲನೇ ಮಗುವಿನಲ್ಲಿ ಡೌನ್ ಸಿಂಡ್ರೋಮ್ ಕಂಡುಬಂದರೆ ಎರಡನೇ ಬಾರಿ ಗರ್ಭಧರಿಸಿದಾಗ ಕೇವಲ 1% ಮಾತ್ರ ಆ ಸಾಧ್ಯತೆ ಇರುತ್ತದೆ. ಆದ್ದರಿಂದ ತಂದೆ ತಾಯಿ ಇಬ್ಬರು ರಕ್ತ ಪರೀಕ್ಷೆಗೆ ಒಳಗಾಗಬೇಕು. ಅಂದ್ರೆ ಮೊದಲನೇ ಮಗು ಬಂದ ಏನಾದರೂ ಡೌನ್ ಸಿಂಡ್ರೋಮ್ ಬಂದ್ರೆ ನೆಕ್ಸ್ಟ್ ಎರಡನೇ ಮಗು ಅಂದ್ರೆ ಅವ್ರು ಪ್ರೆಗ್ನೆಂಟ್ ಆದಾಗ ತಾಯಿ ಅವರಲ್ಲಿ ಇರುವಂತಹ ಎರಡನೇ ಮಗುಗೂ ಸಹ 1% ಅಷ್ಟು ಬರುವಂತಹ ಸಾಧ್ಯತೆ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ತಂದೆ ತಾಯಿ ಇಬ್ಬರು ರಕ್ತ ಪರೀಕ್ಷೆಗೆ ಒಳಗಾಗಬೇಕು.
ಡೌನ್ ಸಿಂಡ್ರೋಮ್ ಮಕ್ಕಳ ಆರೋಗ್ಯ ಬಹಳ ಸೂಕ್ಷ್ಮವಾಗಿರುತ್ತದೆ. ಮನಸ್ಥಿತಿಯು ಅಷ್ಟೇ ಸಂವೇದನಾಶೀಲವಾಗಿರುತ್ತದೆ. ಪಾಲಕರು ಹಾಗೂ ಕುಟುಂಬ ವರ್ಗದವರು ಇವರ ಬಗ್ಗೆ ಇಂತಹ ಮಕ್ಕಳಿಗಿಂತ ಬೇರೆ ಇತರ ಮಕ್ಕಳಿಗಿಂತ ಈ ಮಕ್ಕಳ ಕಾಳಜಿ ತುಂಬಾನೇ ಅಗತ್ಯವಾಗಿರುತ್ತದೆ. ಚೆನ್ನಾಗಿ ನೋಡ್ಕೋಬೇಕು. ಇವರಿಗಾಗಿ ಇರುವಂತಹ ವಿಶೇಷ ಶಾಲೆಗಳಿಗೆ ಸೇರಿಸಬೇಕು. ನಿರಂತರವಾಗಿ ಆರೋಗ್ಯ ತಪಾಸಣೆ ಮಾಡಿಸುತ್ತಿರಬೇಕು. ವೈದ್ಯರ ಸಲಹೆಯಂತೆ ಪೌಷ್ಟಿಕ ಆಹಾರ ಹಾಗೂ ಔಷಧಗಳನ್ನು ನೀಡಬೇಕು. ಇಂತಹ ಮಕ್ಕಳು ಹುಟ್ಟಿರುವುದು ತಮ್ಮ ಕರ್ಮದ ಫಲ, ಶಾಪ ಎಂದೆಲ್ಲ ಭಾವಿಸದೆ ವಿಶೇಷ ಮಕ್ಕಳೆಂದು ಪರಿಗಣಿಸಿ ಪೋಷಕರು ವಿಶೇಷ ಕಾಳಜಿ ವಹಿಸಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಡೌನ್ ಸಿಂಡ್ರೋಮ್ಗೆ ಒಳಗಾಗುವಂತಹ ಮಕ್ಕಳ ಬೆಳವಣಿಗೆ ಮತ್ತೆ ಅವರು ಯಾವ ರೀತಿ ಅವರು ಕಷ್ಟವನ್ನು ಅನುಭವಿಸ್ತಾರೆ ಅಂತ. ಸೊ ತಾಯಿ ಮತ್ತು ತಂದೆ ಮಾಡುವಂತಹ ತಪ್ಪು, ಇದರ ತಪ್ಪನ್ನ ನೀವು ತಿದ್ದಿಕೊಂಡ್ರೆ ಈ ತರ ಮಕ್ಕಳು ಹುಟ್ಟೋದಿಲ್ಲ. ನೀವು ಮೊದಲನೇ ಹೇಳಿದಂತೆ ನಾವು ಎರಡು ಪರೀಕ್ಷೆಗಳ ಮೂಲಕ ಇದನ್ನ ಕಂಡಿಡ್ಕೋಬಹುದು. ಈ ತರ ಮಾಡೋದ್ರಿಂದ ಮಕ್ಕಳು ಹುಟ್ಟಿ ಅವರು ಒಂದು ಕಷ್ಟವನ್ನು ಅನುಭವಿಸ್ತಾರಲ್ಲ, ಅದನ್ನ ತಪ್ಪಿಸಬಹುದು. ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ, ಸಪೋರ್ಟನ್ನು ಮಾಡ್ತಾ ಇರಿ. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.